Off the record ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಾರುತಿ ಪಾವಗಡ. ನಮ್ಮ ರಾಜ್ಯದ ಮೂರು ಪಕ್ಷದ ನಾಯಕರು ಕೊಟ್ಟಂತಹ ಹೇಳಿಕೆಗಳು, ಅವರು ತೆಗೆದುಕೊಂಡಂತಹ ನಿರ್ಧಾರಗಳ ಹಿಂದೆ ಇರುವಂತಹ ಇನ್ಸೈಡ್ ಸ್ಟೋರಿಯ ಕಂಪ್ಲೀಟ್ ಫುಲ್ ಮಿಲ್ಸ್ ಕೊಡುವ ವಿಶೇಷ ಕಾರ್ಯಕ್ರಮವೇ ಈ ಆಫ್ the record ವಿಶೇಷ ಕಾರ್ಯಕ್ರಮ. ರಾಜ್ಯದಲ್ಲಿ ಕಳೆದ 2 ತಿಂಗಳಿಂದಲೂ ಕೂಡ ಧರ್ಮಸ್ಥಳದ ವಿಚಾರ ಭಾಳಷ್ಟು ಹಾಟ್ ಟಾಪಿಕ್ ಆಗಿ ಪರಿವರ್ತನೆ ಆಗಿದೆ. ಅದರಲ್ಲೂ ಕಾಂಗ್ರೆಸ್ ಹೈಕಮಾಂಡ್ ನಾಯಕರಿಗೆ ಎಡಪಂಥೀಯ ಮುಖಂಡರುಗಳು ಪತ್ರವನ್ನು ಬರೆದು ಮನವಿ ಮಾಡಿದ್ದಾರೆ. ಜೊತೆಗೆ EVM ವಿಚಾರದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬಂದಿದೆ. ಕರ್ನಾಟಕದಿಂದಲೇ ಬೀಜ ಬಿತ್ತಿದೆ. ರಾಜ್ಯ ಬಿಜೆಪಿ ನಾಯಕರು ಧರ್ಮಸ್ಥಳದಲ್ಲಿ ಶಕ್ತಿ ಪ್ರದರ್ಶನ ಮಾಡಿ ಧರ್ಮಸ್ಥಳದ ಜೊತೆ ನಾವಿದ್ದೀವಿ ಅನ್ನುವಂಥ ಒಂದು ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಅದರ ಸಂದರ್ಭದಲ್ಲೇ ವಿಜೇಂದ್ರ ಅವರು ಸೌಜನ್ಯ ಮನೆಗೆ ಭೇಟಿ ಕೊಟ್ಟಿದ್ದು ಹಲವು ಚರ್ಚೆಗೆ ಕಾರಣ ಆಗಿದೆ. ಪ್ರಾದೇಶಿಕ ಪಕ್ಷವಾದಂತಹ JDS ಪಕ್ಷದ ಯುವ ಮುಖಂಡ ನಿಖಿಲ್ ಕುಮಾರಸ್ವಾಮಿ ರಾಜ್ಯವನ್ನ ಎರಡನೇ ಬಾರಿ ಸುತ್ತೋದಕ್ಕೆ ರೆಡಿಯಾಗಿದ್ದಾರೆ. ಪ್ರಜ್ವಲ್ ರೇವಣ್ಣ ಬಗ್ಗೆ ಚರ್ಚೆ ಆಗ್ತಿದೆ. ಇದರ ಕಂಪ್ಲೀಟ್ ಡೀಟೇಲ್ಸನ್ನು ಇವತ್ತಿನ ಆಫ್ the record ವಿಶೇಷ ಕಾರ್ಯಕ್ರಮದಲ್ಲಿ ನಿಮಗೆ ಕೊಡ್ತಾ ಇದ್ದೀವಿ. EVM ಸಾಕು, ಬ್ಯಾಲೆಟ್ ಬೇಕು ಅಂದರು ಕಾಂಗ್ರೆಸ್ ನಾಯಕರು. 2014ರ ಲೋಕಸಭಾ ಚುನಾವಣೆ ಆದ ಬಳಿಕ ಹಲವು ರಾಜ್ಯಗಳ ವಿಧಾನಸಭಾ ಚುನಾವಣೆ ಆಗಿರ್ಬೋದು, 2014, 19, 24ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಬಹಳಷ್ಟು ನಷ್ಟ ಆಗಿದೆ. ಕಾಂಗ್ರೆಸ್ ಹಲವು ಕಡೆ ಸೋತಿದೆ. ಹೀಗಾಗಿ ಈಗ ಕಾಂಗ್ರೆಸ್ ನಾಯಕರುಗಳಿಗೆ ಬ್ಯಾಲೆಟ್ ಜಪ ಶುರುವಾಗಿದೆ. ಮೊದಲಿಂದಲೂ ಕೂಡ ಕಾಂಗ್ರೆಸ್ ನಾಯಕರುಗಳು EVM ಬಗ್ಗೆ ಪದೇ ಪದೇ ಆಕ್ಷೇಪ ಮತ್ತು ಅಸಮಾಧಾನವನ್ನು ವ್ಯಕ್ತಪಡಿಸ್ತಲೇ ಬಂದರು. ಯಾವಾಗ 2014ರ ಲೋಕಸಭಾ ಚುನಾವಣೆಯಲ್ಲಿ 300ರ ಗಡಿ BJP ದಾಟ್ತೋ ಅವತ್ತಿಂದ ಇವತ್ತಿನವರೆಗೂ ಕೂಡ ಕಾಂಗ್ರೆಸ್ ನಾಯಕರು ಪದೇ ಪದೇ ಹೇಳ್ತಾ ಇರುವಂಥದ್ದು EVM ಮೇಲೆ ನಮಗೆ ಅನುಮಾನ ಇದೆ, EVM ಬೇಡ, ನಮಗೆ ಬ್ಯಾಲೆಟ್ ಬೇಕು ಅಂತ. ಕಾಂಗ್ರೆಸ್ ನಾಯಕರುಗಳ ಜೊತೆಗೆ ಈಗ ಹಲವು ಪ್ರಾದೇಶಿಕ ಪಕ್ಷಗಳು ಕೂಡ ಅವರ ಧ್ವನಿಗೆ ಧ್ವನಿಗೂಡಿಸಿದವೆ. ಹೀಗಾಗಿ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ EVM ಬೇಡ ಅನ್ನುವಂತಹ ಒಂದು ಜಪ ಶುರುವಾಗಿದೆ. ನಮಗೆ EVM ಬೇಡ, ಬ್ಯಾಲೆಟ್ ಪೇಪರ್ ಬೇಕು, ಹಳೆಯ ಪದ್ಧತಿಯೇ ನಮಗೆ ಬೇಕು, ನಮ್ಮ ಓಟು ನಮ್ಮ ಹಕ್ಕು ಅನ್ನುವಂತಹ ಪ್ರತಿಭಟನೆಯನ್ನು, ಅನ್ನುವಂತಹ ಅಭಿಯಾನವನ್ನು ಕಾಂಗ್ರೆಸ್ ಸೇರಿದಂತೆ ಇಂಡಿ ಒಕ್ಕೂಟ ಶುರು ಮಾಡಿದೆ.
ಅದರಲ್ಲೂ 2024ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಎರಡು ಅವಧಿಯ ಆಡಳಿತ ವಿರೋಧ ನಡುವೆಯೂ ಕೂಡ ಮತ್ತೊಮ್ಮೆ ಅಧಿಕಾರಕ್ಕೆ ಬಂದಿದ್ದು ಇವರ ಅನುಮಾನ ದುಪ್ಪಟ್ಟಾಗೋದಕ್ಕೆ ಕಾರಣ ಆಯಿತು. ಬೆಂಗಳೂರಿಂದಲೇ ಈ ಅಭಿಯಾನವನ್ನು ರಾಹುಲ್ ಗಾಂಧಿ ಅವರು ಶುರು ಮಾಡಿದರು. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ, ಅದರಲ್ಲೂ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಓಟು ಕಳ್ಳತನ ಆಗಿದೆ, ಮತಗಳ್ಳತನ ಆಗಿದೆ ಅನ್ನುವಂಥ ಒಂದು ಗಂಭೀರ ಆರೋಪವನ್ನು ಬೆಂಗಳೂರಿಗೆ ಬಂದೇ ಮಾಡಿದ್ರು. ಚುನಾವಣಾ ಆಯೋಗ ಕೇಂದ್ರ ಸರ್ಕಾರ ತಾಳಕ್ಕೆ ತಕ್ಕಂತೆ ಕುಣಿತಾ ಇದೆ, ಹೀಗಾಗಿ ನಮಗೆ EVM ಬೇಡ, ಬ್ಯಾಲೆಟ್ ಪೇಪರ್ ಬೇಕು ಅನ್ನುವಂತಹ ಅಭಿಯಾನವನ್ನು ಇಡೀ ರಾಷ್ಟ್ರಾದ್ಯಂತ ರಾಹುಲ್ ಗಾಂಧಿ ಅವರು ಶುರು ಮಾಡಿದ್ದಾರೆ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಇವರ ನಾಲ್ವರು ಯಾವಾಗ ಕಾಂಗ್ರೆಸ್ ಹೈಕಮಾಂಡ್ ಆದಿಯಾಗಿ ಸಿದ್ದರಾಮಯ್ಯ ಮತ್ತು dk shivakumar ಅವರಿಗೆ ಸೂಚನೆಯನ್ನು ಕೊಟ್ಟರೋ ಆ ಬೀಜವನ್ನು ಕರ್ನಾಟಕದಲ್ಲಿ ಬಿತ್ತೋದಕ್ಕೆ ಸಿದ್ದರಾಮಯ್ಯ ಮತ್ತು dk shivakumar ಅವರು ನಿರ್ಧಾರ ಮಾಡಿದ್ರು. ಮೊನ್ನೆ ನಡೆದಂತಹ ಕ್ಯಾಬಿನೆಟ್ ಸಭೆಯಲ್ಲಿ ಒಕ್ಕೊರಲಿನ ಒಂದು ನಿರ್ಧಾರವನ್ನು ಮಾಡಿದ್ರು. ಮುಂದೆ ಬರ್ತಾ ಇರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಅರ್ಥಾತ್ ಮುಂದೆ ಬರ್ತಾ ಇರುವಂತಹ ಗ್ರೇಟರ್ ಬೆಂಗಳೂರು ಚುನಾವಣೆ ಆಗಿರ್ಬೋದು, ಹಲವು ಕಾರ್ಪೊರೇಷನ್ಗಳ ಚುನಾವಣೆ ಆಗಿರ್ಬೋದು, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ನಮಗೆ EVM ಸಹವಾಸವೇ ಬೇಡ, ನಾವು ಬ್ಯಾಲೆಟ್ ಮೂಲಕವೇ ಚುನಾವಣೆ ಮಾಡಬೇಕು ಅನ್ನುವಂಥ ಒಂದು ನಿರ್ಧಾರವನ್ನು ಕ್ಯಾಬಿನೆಟಲ್ಲಿ ತೆಗೆದುಕೊಂಡ್ರು. ಇದಕ್ಕೆ ಈಗ BJP ಅಪಸ್ವರ ವ್ಯಕ್ತಪಡಿಸ್ತಾ ಇದೆ. BJP ಅಪಸ್ವರದ ಬಗ್ಗೆ ಆಮೇಲೆ ಮಾತಾಡೋಣ. ಆದರೆ ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರುವಂಥದ್ದು ರಾಜ್ಯ ಸರ್ಕಾರ ಮತ್ತು ರಾಜ್ಯ ಚುನಾವಣಾ ಆಯೋಗದ ಅಡಿಯಲ್ಲಿ. ರಾಜ್ಯ ಸರ್ಕಾರ ಈಗಾಗಲೇ ತೆಗೆದುಕೊಂಡಂತಹ ಒಂದು ನಿರ್ಧಾರವನ್ನು ರಾಜ್ಯ ಚುನಾವಣಾ ಆಯೋಗದ ಗಮನಕ್ಕೆ ತರೋದಕ್ಕೆ, ಶಿಫಾರಸು ಮಾಡೋದಕ್ಕೆ ಎಲ್ಲ ತರೆಯನ್ನು ಮಾಡಿಕೊಂಡಿದೆ. ಆದರೆ ಯಾವಾಗ HK ಪಾಟೀಲರು ಮಾಧ್ಯಮಗಳ ಮುಂದೆ ಬಂದು ಕ್ಯಾಬಿನೆಟಲ್ಲಾದಂತಹ ಒಂದು ನಿರ್ಧಾರವನ್ನು ಘೋಷಣೆ ಮಾಡಿದ್ರು, ಮಾರನೇ ದಿನವೇ ಮಾಧ್ಯಮಗಳ ಮುಂದೆ ಬಂದಂತಹ ರಾಜ್ಯ ಚುನಾವಣಾ ಆಯುಕ್ತರು ಬಹಳಷ್ಟು ಸ್ಪಷ್ಟವಾಗಿ ಹೇಳಿದ್ರು, EVM ಮೇಲೆ ಹಲವು ಅನುಮಾನಗಳು, ಹಲವು ಪ್ರಶ್ನೆಗಳು, ಹಲವು ಚರ್ಚೆಗಳು ಇವತ್ತು ನಿನ್ನೆಯದಲ್ಲ, ಕಳೆದ 10 ವರ್ಷಗಳಿಂದ ಕೂಡ ಆಗ್ತಾ ಇದ್ವು. ಹೀಗಾಗಿ ಈ ಬಾರಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನು EVM ಬಿಟ್ಟು ನಾವು ಬ್ಯಾಲೆಟ್ ಪೇಪರಲ್ಲಿ ಮಾಡ್ತೀವಿ ಅನ್ನುವಂಥದ್ದನ್ನು ಅಧಿಕೃತವಾಗಿ ಹೇಳಿದ್ದಾರೆ. ಅಂದರೆ ಅದರ ಅರ್ಥ ಮುಂದೆ ಬರ್ತಾ ಇರುವಂತಹ ಗ್ರೇಟರ್ ಬೆಂಗಳೂರು ಚುನಾವಣೆ, ಕಾರ್ಪೊರೇಷನ್ ಚುನಾವಣೆಗಳು, ತಾಲೂಕ್ ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆಗಳನ್ನು ಬ್ಯಾಲೆಟಲ್ಲೇ ನಡೆಸೋದಕ್ಕೆ ರಾಜ್ಯ ಚುನಾವಣಾ ಆಯೋಗ ನಿರ್ಧಾರ ಮಾಡಿದೆ. ಆದರೆ ಈಗ ಈ ನಿರ್ಧಾರವನ್ನು ಒಂದು ಕಡೆ ಕಾಂಗ್ರೆಸ್ ಸರ್ಕಾರ ತೆಗೆದುಕೊಂಡಂತಹ ಕ್ಯಾಬಿನೆಟ್ ನಿರ್ಧಾರ, ಮತ್ತೊಂದು ಕಡೆ ರಾಜ್ಯ ಚುನಾವಣಾ ಆಯುಕ್ತರು ಕೊಟ್ಟಂತಹ ಹೇಳಿಕೆಯನ್ನು ಖಂಡ ತುಂಡವಾಗಿ ಖಂಡಿಸ್ತಾ ಇದೆ BJP ಮತ್ತು JDS ಪಕ್ಷಗಳು. JDS ಪಕ್ಷ ಅಷ್ಟು ದೊಡ್ಡ ಮಟ್ಟದಲ್ಲಿ ಧ್ವನಿ ಮಾಡದೇ ಇದ್ರೂ ಕೂಡ BJP ಬಹಳಷ್ಟು ಬಹಿರಂಗವಾಗಿ ಸಿದ್ದರಾಮಯ್ಯ ಮತ್ತು dk shivakumar ಅವರನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾದರೆ 2023ರ ವಿಧಾನಸಭಾ ಚುನಾವಣೆಯಲ್ಲಿ ನೀವು 136 ಸ್ಥಾನ ಗೆದ್ದಿದ್ದು ಕೂಡ EVM ಮೇಲಲ್ವಾ? ಮೊದಲು ನೀವು ನಿಮ್ಮ ನಿಮ್ಮ ಸ್ಥಾನಗಳಿಗೆ ರಾಜೀನಾಮೆಯನ್ನು ಕೊಡಿ, ಮತ್ತೆ ನಾವು EVMಗೆ ಗುಡ್ ಬೈ ಹೇಳಿ ಬ್ಯಾಲೆಟ್ ಮೇಲೆ ಚುನಾವಣೆಗೆ ಹೋಗೋಣ ಅನ್ನುವಂಥ ಒಂದು ಸವಾಲನ್ನು ಕೂಡ ಹಾಕಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಈ ನಿರ್ಧಾರವನ್ನು ಒಪ್ಕೊಳ್ಳೋದಕ್ಕೆ ಸಿದ್ದರಾಮಯ್ಯ ಮತ್ತು dk shivakumar ತಯಾರಿಲ್ಲ.
ಕಾಂಗ್ರೆಸ್ ಹೈಕಮಾಂಡ್ ಯಾವಾಗ ಯಾವಾಗ ಸಮಸ್ಯೆಗಳು ಬರುತ್ತೋ, ಯಾವಾಗ ಯಾವಾಗ ಕೇಂದ್ರ ಸರ್ಕಾರದ ವಿರುದ್ಧ ಪ್ರಮುಖ ಅಸ್ತ್ರವನ್ನು ಬಳಸಬೇಕು ಅಂತ ನಿರ್ಧಾರವನ್ನು ಮಾಡ್ತಾರೋ ಆ ಸಂದರ್ಭದಲ್ಲಿ ಅವರು ಆಯ್ಕೆ ಮಾಡಿಕೊಳ್ಳುವಂಥ ಒಂದು ರಾಜ್ಯ ಕರ್ನಾಟಕ. ಈ ಹಿಂದೆ ಹಲವು ಸಂದರ್ಭಗಳಲ್ಲಿ ಇದು ಸಾಬೀತಾಗಿದೆ. ಅದರಲ್ಲಿ ಪ್ರಮುಖವಾಗಿ 2021ರಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ತೆಗೆದುಕೊಂಡಂತಹ ಬೆಲೆ ಏರಿಕೆಯ ಪ್ರತಿಭಟನೆ ಆರಂಭ ಮಾಡಿದ್ದು ಇದೇ ಬೆಂಗಳೂರಿಂದ. ಅದೇ ರೀತಿ IT, ED ಹಾಗೂ CBI ಈ ಮೂರು ತನಿಖಾ ಸಂಸ್ಥೆಗಳನ್ನು ವಿರೋಧ ಪಕ್ಷಗಳ ವಿರುದ್ಧ ಚೂ ಬಿಡ್ತಾ ಇರುವಂಥದ್ದು ಕೇಂದ್ರ ಸರ್ಕಾರ. ಇದರ ವಿರುದ್ಧ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಿದ್ದು ಕೂಡ ಇದೇ ಬೆಂಗಳೂರಿಂದ. ಈ ಆರೋಪವನ್ನು ಅವತ್ತು ರಾಹುಲ್ ಗಾಂಧಿ ಅವರು ಮಾಡಿದರು. ಅದಾದ ಬಳಿಕ ಈಗ EVM ಬೇಡ, ನಮಗೆ ಬ್ಯಾಲೆಟ್ ಬೇಕು ಅನ್ನುವಂಥ ಒಂದು ಅಭಿಯಾನವನ್ನು ಕೂಡ ಶುರು ಮಾಡ್ತಾ ಇರುವಂಥದ್ದು ಬೆಂಗಳೂರಿಂದಲೇ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಮತಗಳ್ಳತನ ಆಗಿದೆ ಅನ್ನುವಂಥದ್ದನ್ನು ಇಡೀ ಇಡಿಯಾಗಿ ರಾಹುಲ್ ಗಾಂಧಿ ಅವರು ಬಿಚ್ಚಿಟ್ಟಿದ್ರು. ಅದು ನಿಜವೋ ಸುಳ್ಳು ಅನ್ನುವಂಥದ್ದು ಚುನಾವಣಾ ಆಯೋಗ ನಿರ್ಧಾರ ಮಾಡಬೇಕಾಗುತ್ತೆ. ಆದರೆ ಒಂದಂತೂ ಸ್ಪಷ್ಟ, ಅದರಲ್ಲಿ ಮತಗಳ್ಳತನ ಆಗಿದೆ ಅನ್ನುವಂಥದ್ದನ್ನು ಸಾರಿ ಸಾರಿ ಹೇಳ್ತಾ ಇದ್ದಾರೆ ರಾಹುಲ್ ಗಾಂಧಿ, ಸಿದ್ದರಾಮಯ್ಯ ಮತ್ತು dk Shivakumar ಸೇರಿದಂತೆ ಕಾಂಗ್ರೆಸ್ನ ನಾಯಕರು. ಹೀಗಾಗಿ ಯಾವಾಗ ಯಾವಾಗ ಕಾಂಗ್ರೆಸ್ ಹೈಕಮಾಂಡ್ಗೆ ಕೇಂದ್ರ ಸರ್ಕಾರದ ವಿರುದ್ಧ ಪ್ರಮುಖ ಅಸ್ತ್ರಗಳು ಸಿಗ್ತಾವೋ ಆ ಅಸ್ತ್ರಗಳನ್ನು ಮೊದಲು ಬಿತ್ತನೆ ಮಾಡುವಂಥದ್ದೇ ಕರ್ನಾಟಕ ರಾಜ್ಯದಿಂದ. ಈಗ ಇವತ್ತು ಕೂಡ EVM ವಿಚಾರದಲ್ಲಿ ಕೇಂದ್ರದ ಕಾಂಗ್ರೆಸ್ ನಾಯಕರು ತೆಗೆದುಕೊಂಡಂಥ ಒಂದು ನಿರ್ಧಾರವನ್ನು ಕರ್ನಾಟಕದಲ್ಲಿ ಬಿತ್ತನೆ ಮಾಡಿದ್ದಾರೆ. ಅಂದರೆ ಅರ್ಥಾತ್ ಇಲ್ಲಿಂದ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರನ್ನು ಉಪಯೋಗಿಸ್ತಾರೆ. ಇದು ಕರ್ನಾಟಕಕ್ಕಷ್ಟೇ ಸೀಮಿತ ಆಗೋದಿಲ್ಲ ಅನ್ನುವಂಥದ್ದು ಕೂಡ ಜನರಿಗೂ ಗೊತ್ತು, ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ಅದಕ್ಕಿಂತಲೂ ದುಪ್ಪಟ್ಟಾಗಿ ಗೊತ್ತು. ಕರ್ನಾಟಕದಲ್ಲಿ ಆರಂಭ ಮಾಡಿದ್ದೆ ಆದರೆ ಪಕ್ಕದಲ್ಲಿರುವಂತಹ ತೆಲಂಗಾಣ, ಅದರ ಪಕ್ಕದಲ್ಲಿರುವಂತಹ ತಮಿಳುನಾಡು, ಅದರ ಪಕ್ಕದಲ್ಲಿರುವಂತಹ ಕೇರಳ, ಅದೇ ರೀತಿ ಇಡೀ ದೇಶಾದ್ಯಂತ ಇದು ಚರ್ಚೆ ಆಗುತ್ತೆ, ಸಾರ್ವಜನಿಕವಾಗಿ ಹೆಚ್ಚು ಹೆಚ್ಚು ಚರ್ಚೆ ಆಗುತ್ತೆ. ನಾವು ಮತ ಯಾರಿಗೆ ಹಾಕಿದ್ದೀವಿ ಅನ್ನುವಂಥದ್ದು ಕೂಡ ಜನರಿಗೆ ಮನದಟ್ಟಾಗುತ್ತೆ. ಹಾಗಾಗಿ ಮತ್ತೆ ಬ್ಯಾಲೆಟನ್ನು ಒಪ್ಕೊಳ್ತಾರೆ. ಮುಂದೆ ಬರುವಂತಹ ವಿಧಾನಸಭಾ ಹಾಗೂ ಲೋಕಸಭಾ ಚುನಾವಣೆಯಲ್ಲಿ ಸಲೀಸಾಗಿ ಕೇಂದ್ರದ ಮೇಲೆ ಹಾಗೂ ಕೇಂದ್ರ ಚುನಾವಣಾ ಆಯೋಗದ ಮೇಲೆ ಒತ್ತಡ ತರ್ಬೋದು. ಹೀಗಾಗಿ ಆ ಬೀಜವನ್ನು ಕರ್ನಾಟಕದಲ್ಲಿ ಬಿತ್ತುವಂತಹ ಒಂದು ಕೆಲಸ ಕಾಂಗ್ರೆಸ್ ಹೈಕಮಾಂಡ್ ಮಾಡಿದೆ. ಬಿತ್ತಿ ಅಂತ ಕಾಂಗ್ರೆಸ್ ಹೈಕಮಾಂಡ್ ಹೇಳ್ತು, ಆ ಬಿತ್ತುವಂತಹ ಒಂದು ಕೆಲಸ ಸಿದ್ದರಾಮಯ್ಯ ಮತ್ತು dk Shivakumar ಅವರು ಕರ್ನಾಟಕದಲ್ಲಿ ಈಗ ಮಾಡಿದ್ರು. ಇದನ್ನ ರಾಜ್ಯ ಬಿಜೆಪಿ ಮತ್ತು ರಾಷ್ಟ್ರೀಯ ಬಿಜೆಪಿ ಖಂಡ ತುಂಡವಾಗಿ ಖಂಡಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಸಾರ್ವಜನಿಕವಾಗಿ ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದ ಕಾಂಗ್ರೆಸ್ ನಾಯಕರುಗಳ ವಿರುದ್ಧ ಸಾರ್ವಜನಿಕ ಅಭಿಪ್ರಾಯವನ್ನು ರೂಪಿಸ್ತೀವಿ, ಇವರ ವಿರುದ್ಧ ಸಾರ್ವಜನಿಕರ ಆಕ್ರೋಶವನ್ನು ವ್ಯಕ್ತಪಡಿಸ್ತೀವಿ ಅನ್ನುವಂಥ ಮಾತುಗಳನ್ನು ಕೂಡ ಹೇಳ್ತಿದ್ದಾರೆ. ರಾಜ್ಯ ಕಾಂಗ್ರೆಸ್ಸಲ್ಲಿ ಮುಗಿಯದ dk Shivakumar versus Rajanna fight.
ರಾಜ್ಯ ಕಾಂಗ್ರೆಸ್ಸಲ್ಲಿ ಇವತ್ತು ನಿನ್ನೆಯಿಂದ ರಾಜಣ್ಣ ಮತ್ತು dk shivakumar ನಡುವೆ ಎಲ್ಲವೂ ಕೂಡ ಸರಿಯಿಲ್ಲ ಅನ್ನುವಂಥ ಒಂದು ವಿಚಾರ ಸೃಷ್ಟಿಯಾಗಿದ್ದಲ್ಲ. ಕಳೆದ 2 ವರ್ಷಗಳಿಂದಲೂ ಕೂಡ ಪದೇ ಪದೇ dk shivakumar ವಿರುದ್ಧ ಹೇಳಿಕೆಯನ್ನು ಕೊಟ್ಟಿದ್ದು ಇದೇ ರಾಜಣ್ಣ. ಹಲವು ವಿಚಾರಗಳಲ್ಲಿ dk shivakumar ಅವರ ವಿಚಾರಗಳನ್ನು, dk shivakumar ಅವರ ಸಿದ್ಧಾಂತವನ್ನು ಬಹಿರಂಗವಾಗಿ ಟೀಕೆ ಮಾಡಿದ್ರು, ಬಹಿರಂಗವಾಗಿ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಇತ್ತ ಸರ್ಕಾರಕ್ಕೂ ಅತ್ತ ಪಕ್ಷಕ್ಕೂ ಅತ್ತ ಕಾಂಗ್ರೆಸ್ ಹೈಕಮಾಂಡ್ಗೂ ಮುಜುಗರ ಆಗುವಂಥ ರೀತಿಯಲ್ಲಿ ರಾಜಣ್ಣ ಅವರು ಹೇಳಿಕೆ ಕೊಟ್ಟರು. ಹೀಗಾಗಿ ಪ್ರತಿ ಬಾರಿಯೂ ಕೂಡ ಮುಜುಗರ ಆದಂತಹ ಹೇಳಿಕೆಗಳನ್ನು ಸಹಿಸಿಕೊಳ್ಳದ ಕಾಂಗ್ರೆಸ್ ಹೈಕಮಾಂಡ್ ಅವರನ್ನು ಕಿಕ್ಔಟ್ ಮಾಡಿ ಅನ್ನುವಂಥ ಒಂದು ಸಂದೇಶವನ್ನು ಕಳೆದ 15 ದಿನಗಳ ಹಿಂದೆ ಸಿದ್ದರಾಮಯ್ಯಗೆ ಸ್ಪಷ್ಟವಾಗಿ ಕೊಟ್ಟಿತ್ತು. ಈ ನೆಲೆಯಲ್ಲಿ ಸಿದ್ದರಾಮಯ್ಯ ಅವರಿಗೆ ಇಷ್ಟ ಇಲ್ಲದೇ ಇದ್ದರೂ ಕೂಡ ಅವತ್ತು ರಾಜಣ್ಣ ಅವರನ್ನ ಸಂಪುಟದಿಂದ ಕೈ ಬಿಡುವಂಥ ಒಂದು ನಿರ್ಧಾರವನ್ನು ಮಾಡಿದರು. ಆದರೆ ಈಗ ರಾಜಣ್ಣ ಅವ್ರಿಗೆ ಮತ್ತೆ ಆಸೆ ಹುಟ್ಟಿದೆ, ನಾನು ಮತ್ತೆ ಸಂಪುಟಕ್ಕೆ ಸೇರಬೇಕು ಅಂತ. ಆದರೆ dk shivakumar ಅವರ ಬಣ ಸರ್ಕಸ್ ಮಾಡ್ತಾ ಇದೆ, ಯಾವುದೇ ಕಾರಣಕ್ಕೂ ರಾಜಣ್ಣ ಅವ್ರಿಗೆ ರೀಎಂಟ್ರಿ ಕೊಡೋದಕ್ಕೆ ಬಿಡಬಾರ್ದು ಅಂತ. ಹೀಗಾಗಿ ಈ ವಾರ ಬಹಳಷ್ಟು ದೊಡ್ಡ ಮಟ್ಟದ ಹೇಳಿಕೆಗಳು ಒಂದು ಕಡೆ dk shivakumar ಅವರ ಬಣದಿಂದಲೂ ಬಂದಿದ್ದಾವೆ. ಅದೇ ರೀತಿ ರಾಜಣ್ಣ ಹಾಗೂ ರಾಜೇಂದ್ರ, ಅಂದರೆ ರಾಜಣ್ಣ ಅವರ ಮಗ ರಾಜೇಂದ್ರ ಅವರ ಬಾಯಿಂದಲೂ ಕೂಡ ಬಂದಿದ್ದಾವೆ. ಅಂದರೆ ಮುಖ್ಯಮಂತ್ರಿ ಸ್ಥಾನ ಕೊಡ್ತೀನಿ ಅಂತ ಹೇಳಿದ್ರೆ dk shivakumar ಅವರು ಬಿಜೆಪಿಗೂ ಕೂಡ ಹೋಗ್ತಾರೆ, ಅಲ್ಲಿ ಮುಖ್ಯಮಂತ್ರಿ ಆಗೋದಕ್ಕೆ ಅವರು ಸಿದ್ಧತೆಯನ್ನು ಶುರು ಮಾಡಿದ್ದಾರೆ ಅನ್ನುವಂಥ ಹೇಳಿಕೆಯನ್ನು MLC Rajendra ಅವರು ಕೊಟ್ಟಿದ್ದಾರೆ. ಇತ್ತ ಮಾಗಡಿ ಬಾಲಕೃಷ್ಣ, dk shivakumar ಅವರ ಅತ್ಯಾಪ್ತ ಮಾಗಡಿ ಬಾಲಕೃಷ್ಣ ಅವರು ರಾಜಣ್ಣ ಅವ್ರಿಗೆ ಹುಚ್ಚಿಡಿದಿದೆ, ರಾಜೇಂದ್ರ ಅವ್ರಿಗೆ ರಾಜಕೀಯವಾಗಿ ಗೊತ್ತಿಲ್ಲ, ರಾಜಣ್ಣ ಹೋಗ್ಬೋದೇನೋ, ಆದರೆ dk shivakumar ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಬಿಡೋದಿಲ್ಲ, ರಾಜಣ್ಣ ರಾಜೇಂದ್ರ ಇಬ್ಬರು ಬಿಜೆಪಿ ನಾಯಕರ ಸಂಪರ್ಕದಲ್ಲಿ ಇದ್ದಾರೆ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಎರಡು ಹೇಳಿಕೆಗಳನ್ನು ನಾವು ನೋಡಿದಾಗ ರಾಜ್ಯ ಕಾಂಗ್ರೆಸ್ ಅಲ್ಲಿ ಚರ್ಚೆ ಆಗ್ತಿರೋದೇನು ಅಂತ ಹೇಳಿದ್ರೆ, ಎರಡೂ ಬಣಗಳ ನಡುವೆ ಒಂದು ಕಡೆ dk shivakumar ಅವರನ್ನ ಮುಖ್ಯಮಂತ್ರಿ ಆಗಬಾರ್ದು ಅನ್ನುವಂತಹ ಲೆಕ್ಕಾಚಾರವನ್ನ ಇಟ್ಕೊಂಡು ರಾಜಣ್ಣ ರಾಜೇಂದ್ರ ಇಬ್ಬರು ಕೂಡ ಈ ಸಂದೇಶವನ್ನ ಕಾಂಗ್ರೆಸ್ ಹೈಕಮಾಂಡ್ ಗಮನಕ್ಕೆ ತರುವ ಸಲುವಾಗಿ ಈ ಹೇಳಿಕೆಗಳನ್ನ ಕೊಟ್ಟಿರುವಂಥದ್ದು. ಬಿಜೆಪಿ ನಾಯಕರುಗಳ ಸಂಪರ್ಕದಲ್ಲಿದ್ದಾರೆ, ಒಂದು ವೇಳೆ ಮುಖ್ಯಮಂತ್ರಿ ಮಾಡಿದ್ದೆ ಆದ್ರೆ ನಾನು ಬಿಜೆಪಿಗೆ ಬರ್ತೀನಿ ಅನ್ನುವಂತಹ ಚರ್ಚೆ dk shivakumar ಅವರು ಅವರ ಬಣ ಮಾಡ್ತಾ ಇದೆ ಅನ್ನುವಂತಹ ಒಂದು ಹೇಳಿಕೆಯನ್ನು ಕೊಡೋದರ ಮೂಲಕ ಆ ರೀತಿಯಾದಂಥ ಒಂದು ಸಂದೇಶವನ್ನ ಕಾಂಗ್ರೆಸ್ ಹೈಕಮಾಂಡ್ ನಾಯಕರಾದಂತಹ ರಾಹುಲ್ ಗಾಂಧಿ, ಸುರ್ಜೇವಾಲಾ, ವೇಣುಗೋಪಾಲ್ ಅವರ ಗಮನಕ್ಕೆ ತರುವಂಥದ್ದು. ಆ ಮುಖೇನ dk shivakumar ಅವರು ಏನು ಕನಸು ಕಾಣ್ತಾ ಇದ್ದಾರೆ, 2025 ಡಿಸೆಂಬರ್ ಜನವರಿ ತಿಂಗಳಲ್ಲಿ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಆ ಕನಸನ್ನ ನುಚ್ಚುನೂರು ಮಾಡಬೇಕು ಅನ್ನುವಂಥ ಒಂದು ತಂತ್ರಗಾರಿಕೆ ರಾಜಣ್ಣ ಅವ್ರದ್ದು. ಆದರೆ ರಾಜಣ್ಣ ಅವ್ರಿಗೆ ತದ್ವಿರುದ್ಧವಾದಂಥ ಒಂದು ರೀತಿಯಲ್ಲಿ dk shivakumar ಅವರ ಬಣ ಪ್ಲಾನ್ ಮಾಡ್ತಾ ಇದೆ. ಯಾವುದೇ ಕಾರಣಕ್ಕೂ ರಾಜಣ್ಣ ಅವ್ರಿಗೆ ಮತ್ತೆ ರೀ ಎಂಟ್ರಿ ಸಂಪುಟಕ್ಕೆ ಕೊಡಿಸಬಾರ್ದು. ಹೀಗಾಗಿ ರಾಜಣ್ಣ ಮತ್ತು ರಾಜೇಂದ್ರ ಇಬ್ಬರು ಕೂಡ ಬಿಜೆಪಿ ನಾಯಕರ ಸಂಪರ್ಕದಲ್ಲಿ ಇದ್ದಾರೆ ಅನ್ನುವಂಥ ಹೇಳಿಕೆಯನ್ನ ಬಾಲಕೃಷ್ಣ ಅವರು ಕೊಟ್ಟಿರುವಂಥದ್ದು. ಒಟ್ಟಾರೆ ಎರಡೂ ಕಡೆ ಚರ್ಚೆ ಆಗ್ತಿರೋದೇನಂತ ಹೇಳಿದ್ರೆ, ರಾಜಣ್ಣ ಅವರ ಹೇಳಿಕೆ ಹಿಂದೆ dk shivakumar ಅವರನ್ನ ಅಣಿಬೇಕು ಅಂತ, dk shivakumar ಮತ್ತೆ ಅವರು ಟೀಮ್ ಕೊಡ್ತಿರುವಂತಹ ಹೇಳಿಕೆ ಹಿಂದೆ ರಾಜಣ್ಣ ಅವರನ್ನ ಅಣಿಬೇಕು ಅಂತ. ಇದು ರಾಜ್ಯ ಕಾಂಗ್ರೆಸ್ ಅಲ್ಲಿ ಆಫ್ the record ವಿಚಾರವಾಗಿ ಹೆಚ್ಚು ಚರ್ಚೆ ಆಗ್ತಾ ಇದೆ.
ಧರ್ಮಸ್ಥಳ ಬುರುಡೆ ಪ್ರಕರಣದಲ್ಲಿ ಇವತ್ತಿಗೂ ಕಾಂಗ್ರೆಸ್ಸಲ್ಲಿ ಗೊಂದಲ ಇದ್ದೇ ಇದೆ. ಧರ್ಮಸ್ಥಳ ಬುರುಡೆ ಪ್ರಕರಣದ ಹಿಂದೆ ದೊಡ್ಡ ಷಡ್ಯಂತ್ರ ನಡೆದಿದೆ ಅನ್ನುವಂತಹ ಬಹಿರಂಗ ಹೇಳಿಕೆಯನ್ನ ವಿಧಾನಸಭೆಯ ಒಳಗಡೆ dk shivakumar ಅವರು ಕೊಟ್ಟಿದ್ರು. ಇದು ಅಕ್ಷರಶಃ ಕಾಂಗ್ರೆಸ್ ಹೈಕಮಾಂಡ್ ಹಾಗೂ ಸಿದ್ದರಾಮಯ್ಯ ಕಾಂಗ್ರೆಸ್ ನಾಯಕರ ನಿರ್ಧಾರದ ವಿರುದ್ಧವಾಗಿ dk shivakumar ಅವರ ಹೇಳಿಕೆಯಾಗಿತ್ತು. ಹೀಗಾಗಿ ಪದೇ ಪದೇ ಸರ್ಕಾರ ತೆಗೆದುಕೊಂಡಂತಹ ನಿರ್ಧಾರಗಳ ವಿರುದ್ಧ dk shivakumar ಅವರು ಮಾತಾಡ್ತಿದ್ದಾರೆ ಅನ್ನುವಂಥ ಒಂದು ಆಕ್ಷೇಪ ಮತ್ತು ಅಸಮಾಧಾನವನ್ನ ಹಲವು ಕಾಂಗ್ರೆಸ್ ನಾಯಕರು ಹೇಳಿದ್ರು. ಆದರೆ dk shivakumar ಅವರು ಹೇಳಿದ್ದ ವಾದವೇ ಬೇರೆ ಇತ್ತು. ಯಾಕಂತ ಹೇಳಿದ್ರೆ ಧರ್ಮಸ್ಥಳ ಇದು ಧಾರ್ಮಿಕ ಭಾವನೆಗಳು ಇರುವಂತಹ ಒಂದು ಸ್ಥಳ, ಎಲ್ಲ ಹಿಂದೂಗಳು ಕೂಡ ಅಲ್ಲಿಗೆ ಹೋಗಿ ಬರುವಂತಹ ಒಂದು ಸ್ಥಳ, ಮಂಜುನಾಥನ ದರ್ಶನ ಪಡೆಯುವಂತಹ ಒಂದು ಸ್ಥಳ. ಇದು ಹೆಚ್ಚು ಕಾಂಟ್ರವರ್ಸಿ ಆಗಿದೆ ಆದರೆ ಅದು ಪಕ್ಷದ ಸಂಘಟನೆ ಮೇಲೆ ಡ್ಯಾಮೇಜ್ ಆಗುತ್ತೆ, ಮುಂದೆ ಬರ್ತಾ ಇರುವಂತಹ ಚುನಾವಣೆಗಳ ಮೇಲೆ ಅದರ ನೇರ ಎಫೆಕ್ಟ್ ಆಗುತ್ತೆ ಅನ್ನುವಂಥ ಒಂದು ಅಭಿಪ್ರಾಯ dk shivakumar ಅವ್ರದ್ದಾಗಿತ್ತು. ಹೀಗಾಗಿ ಇದರ ಹಿಂದೆ ದೊಡ್ಡ ಷಡ್ಯಂತ್ರ ನಡೆದಿದೆ ಅನ್ನುವಂಥದ್ದನ್ನು ಹೇಳಿದ್ರು. ಆದರೆ dk shivakumar ಅವರ ಹೇಳಿಕೆ ಬಿಜೆಪಿ ಮತ್ತು JDSಗೆ ದೊಡ್ಡ ಅಸ್ತ್ರ ಆಗಿತ್ತು. ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ, ಅದರಲ್ಲೂ ಸರ್ಕಾರದ ಪ್ರಮುಖ ಸಚಿವರು, ಉಪಮುಖ್ಯಮಂತ್ರಿಗಳೇ ಷಡ್ಯಂತ್ರ ನಡೀತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದರಾಮಯ್ಯ ಮತ್ತೆ ಪರಮೇಶ್ವರ್ ಅವ್ರಿಗೆ ಯಾಕೆ ಅಷ್ಟೊಂದು ಆಸಕ್ತಿ ಅನ್ನುವಂಥ ಒಂದು ಪ್ರಶ್ನೆಗಳನ್ನು ಇಟ್ಟಿದ್ರು. ಅದಾದ ಬಳಿಕವೇ ಇದನ್ನ ರಾಜಕೀಯ ತಿರುವನ್ನ ಪಡ್ಕೊಂಡಿದ್ದು, ಈ ಅಸ್ತ್ರವನ್ನ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಮತ್ತೆ JDS ಬಳಸ್ಕೊಂಡಿದ್ದು. ಈಗಾಗಲೇ ಧರ್ಮಸ್ಥಳ ಚಲೋ ಯಾತ್ರೆಯನ್ನ ಒಂದು ಕಡೆ ಬಿಜೆಪಿನೂ ಮಾಡಿ ಬಂದಿದೆ, ಮತ್ತೊಂದು ಕಡೆ JDS ಅವರು ಕೂಡ ಮಾಡಿ ಬಂದಿದ್ದಾರೆ. ಈಗ ಕಾಂಗ್ರೆಸ್ ನಾಯಕರುಗಳ ಸರದಿ. ಯಾಕಂತ ಹೇಳಿದ್ರೆ ಹಳೆ ಮೈಸೂರು ಭಾಗದಲ್ಲಿರುವಂತಹ ಸುಮಾರು 10ಕ್ಕೂ ಅಧಿಕ ಜಿಲ್ಲೆಗಳಿಂದ ಹೆಚ್ಚು ಭಕ್ತರಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಧರ್ಮಸ್ಥಳ ವಿಚಾರದಲ್ಲಿ ಒಂದು ನಿರ್ಧಾರ ತೆಗೆದುಕೊಳ್ಳದೇ ಇದ್ರೆ ನಮಗೆ ಉಳಿಗಾಲ ಇಲ್ಲ ಅನ್ನುವಂಥ ಒಂದು ಚರ್ಚೆ ಕಾಂಗ್ರೆಸ್ ಪಕ್ಷದಲ್ಲಿ ಆರಂಭ ಆಗಿದೆ. ಹೀಗಾಗಿ dk shivakumar ಅವರ ಆಪ್ತ ಬಣದಲ್ಲಿ ಚರ್ಚೆ ಆಗ್ತಿರೋದೇನು ಅಂತ ಹೇಳಿದ್ರೆ, ನಾವು ಕೂಡ ಒಮ್ಮೆ ಧರ್ಮಸ್ಥಳಕ್ಕೆ ಹೋಗಿ ಬರಬೇಕು, ನಮ್ಮ ನಮ್ಮ ಕ್ಷೇತ್ರಗಳಿಂದ ಶಾಸಕರ ಆದಿಯಾಗಿ ಮುಖಂಡರುಗಳ ಆದಿಯಾಗಿ ಒಂದು ಸಂದೇಶ ರವಾನೆ ಮಾಡಬೇಕು. ಆ ಮುಖೇನ ನಾವು ಧರ್ಮಸ್ಥಳದ ವಿರುದ್ಧ ಇಲ್ಲ, ಧರ್ಮಸ್ಥಳದ ಪರ ಇದ್ದೀವಿ ಅನ್ನುವಂತಹ ರೀತಿ ಆ ವಾತಾವರಣವನ್ನು ಕ್ರಿಯೇಟ್ ಮಾಡಬೇಕು ಅನ್ನುವಂಥ ಒಂದು ಚರ್ಚೆ ಆರಂಭ ಆಗಿದೆ. ನಮ್ಮಲ್ಲೇ ಬೇರೆ ಬೇರೆ ನಿಲುವುಗಳು, ಅಭಿಪ್ರಾಯಗಳು ಬಂದಿದ್ದೆ ಆದರೆ ಅದು ಬಿಜೆಪಿ ಮತ್ತು JDSಗೆ ಅಸ್ತ್ರ ಆಗುತ್ತೆ. ಹೀಗಾಗಿ ಈ ಪ್ರಕರಣ ಅಂತಿಮ ಆಗೋವರೆಗೂ, ಈ ಪ್ರಕರಣಕ್ಕೆ ತೆರೆ ಬೀಳುವವರೆಗೂ ಕೂಡ ನಾವು ಬಹಿರಂಗ ಹೇಳಿಕೆಗಳು ಕೊಡೋದು ಬೇಡ, ಧರ್ಮಸ್ಥಳದ ಬಗ್ಗೆ ಹೆಚ್ಚು ಚರ್ಚೆ ಮಾಡೋದು ಬೇಡ ಅನ್ನುವಂಥ ಒಂದು ಅಭಿಪ್ರಾಯ ಸಿದ್ದರಾಮಯ್ಯ ಮತ್ತು ಸರ್ಕಾರದ ಮಟ್ಟದಲ್ಲಿ ಆಗ್ತಾ ಇದೆ. ಹೀಗಾಗಿ ಧರ್ಮಸ್ಥಳದ ಬುರುಡೆ ಪ್ರಕರಣದಲ್ಲಿ ರಾಜ್ಯ ಸರ್ಕಾರದಲ್ಲಿ ಅವತ್ತಿಗೂ ಇವತ್ತಿಗೂ ಮುಂದೆನೂ ಕೂಡ ವಿಭಿನ್ನ ಅಭಿಪ್ರಾಯಗಳು ಇದ್ದೇ ಇರ್ತವೆ. ಇದಿಷ್ಟು ಕಾಂಗ್ರೆಸ್ ಪಕ್ಷದಲ್ಲಿ ಆಫ್ the record ವಿಚಾರಗಳಾಗಿ ಚರ್ಚೆ ಆಗ್ತಿದ್ರೆ, ಇನ್ನು ಬಿಜೆಪಿಯಲ್ಲಿ ಈ ವಾರ ಧರ್ಮಸ್ಥಳ ಚಲೋ ನಡೆಸಿ ಸರ್ಕಾರಕ್ಕೆ ಒಂದು ಸಂದೇಶ ರವಾನೆ ಮಾಡಿದ್ದಾರೆ. ಅದೇ ರೀತಿ ಬಿಜೆಪಿ ಹೈಕಮಾಂಡ್ಗೂ ಕೂಡ ಒಂದು ಸಂದೇಶ ರವಾನೆ ಆಗಿದೆ. ಈ ನಡುವೆ ಸೌಜನ್ಯ ಮನೆಗೆ ವಿಜೇಂದ್ರ ಹೋಗಿದ್ದು ಹೆಚ್ಚು ಚರ್ಚೆ ಆಗ್ತಿದೆ. ಅದ್ರ ಬಗ್ಗೆನೂ ಕೂಡ ಹೇಳ್ತೀವಿ. ಅದಕ್ಕೂ ಮೊದಲು ಒಂದು ಸಣ್ಣ ಬ್ರೇಕ್.
ಬ್ರೇಕ್ ನಂತರ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ರಾಜ್ಯ ಬಿಜೆಪಿ ಈ ವಾರ ಧರ್ಮಸ್ಥಳ ಚಲೋ ಯಾತ್ರೆ ಮಾಡ್ತು. ಅದರ ಕ್ರೆಡಿಟ್ ಸಂಪೂರ್ಣವಾಗಿ ವಿಜೇಂದ್ರ ಅವ್ರಿಗೆ ಪಕ್ಷ ಕೊಡ್ತಾ ಇದೆ. ಈ ನಡುವೆ ವಿಜೇಂದ್ರ ಸೌಜನ್ಯ ಮನೆಗೆ ಹೋಗಿದ್ದು ಭಾಳಷ್ಟು ಆಕ್ಷೇಪ ಮತ್ತು ಅಸಮಾಧಾನಕ್ಕೂ ಕೂಡ ಕಾರಣ ಆಗಿದೆ. ಹಾಗಾದರೆ ಯಾವ ಕಾರಣಕ್ಕೆ ಆಕ್ಷೇಪ ಮತ್ತು ಅಸಮಾಧಾನ, ಯಾರು ಆಕ್ಷೇಪ ಮತ್ತು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು, ಬಿಜೆಪಿಯ ಆಂತರಿಕವಾಗಿ ಏನು ಚರ್ಚೆ ಆಗ್ತಿದೆ, ಇದರ ಕಂಪ್ಲೀಟ್ ಸ್ಟೋರಿ ಈ ಸೆಗ್ಮೆಂಟಲ್ಲಿ ನಿಮಗೆ ಸಿಗುತ್ತೆ ನೋಡಿ. ಧರ್ಮಸ್ಥಳ ಚಲೋ ಸಕ್ಸಸ್ ಮಾಡಿದ ವಿಜೇಂದ್ರ. ಧರ್ಮಸ್ಥಳ ತಲೆಬುರುಡೆ ಪ್ರಕರಣದಲ್ಲಿ SIT ರಚನೆ ಮಾಡಿದ ದಿನದಿಂದಲೂ ಕೂಡ ಧರ್ಮಸ್ಥಳದ ಜೊತೆ ನಾವಿದ್ದೀವಿ ಅನ್ನುವಂತಹ ಬಹಿರಂಗ ಹೇಳಿಕೆಯನ್ನು ಬಿಜೆಪಿ ನಾಯಕರು ಕೊಡ್ತಾ ಇದ್ದಾರೆ. 224 ವಿಧಾನಸಭಾ ಕ್ಷೇತ್ರಗಳಿಂದಲೂ ಕೂಡ ಧರ್ಮಸ್ಥಳಕ್ಕೆ ಹೋಗಿ ಮಂಜುನಾಥನ ದರ್ಶನವನ್ನು ಪಡೆದು ವಾಪಸ್ ಬಂದಿದ್ರು. ಈ ನಡುವೆ ಇಡೀ ರಾಜ್ಯಾದ್ಯಂತ ಇರುವಂತಹ 224 ವಿಧಾನಸಭಾ ಕ್ಷೇತ್ರಗಳಿಂದ ಶಾಸಕರು ಹಾಗೂ ಪರಿಷತ್ ಸದಸ್ಯರು, ಮಾಜಿ ಶಾಸಕರು, ಲೋಕಸಭಾ ಸದಸ್ಯರು ಧರ್ಮಸ್ಥಳಕ್ಕೆ ಬರಬೇಕು ಅನ್ನುವಂಥ ಒಂದು ಸಂದೇಶವನ್ನು, ಒಂದು ಕಟ್ಟಪ್ಪಣೆಯನ್ನು ವಿಜೇಂದ್ರ ಅವರು ಹೊರಡಿಸಿದರು. ಅದರ ಹಿನ್ನೆಲೆಯಲ್ಲೇ ಮೊನ್ನೆ ಸೋಮವಾರ ಧರ್ಮಸ್ಥಳ ಚಲೋ ಯಾತ್ರೆಯನ್ನು ಮಾಡಿದರು. ಅದು ಸಕ್ಸಸ್ಸು ಕೂಡ ಆದರು. ಧರ್ಮಸ್ಥಳದಲ್ಲಿ ನಡೆದಂತಹ ಆ ಸಮಾವೇಶದಲ್ಲಿ ವಿಜೇಂದ್ರ, ಆರ್ ಅಶೋಕ್, ಪ್ರಹ್ಲಾದ್ ಜೋಶಿ ಸೇರಿದಂತೆ ಹಲವು ಪ್ರಮುಖ ಮುಖಂಡರು ಭಾಗವಹಿಸಿ ಧರ್ಮಸ್ಥಳದ ಜೊತೆ ನಾವಿದ್ದೀವಿ, ವೀರೇಂದ್ರ ಹೆಗ್ಗಡೆ ಅವರ ಜೊತೆ ನಾವು ಮತ್ತು ಬಿಜೆಪಿಯ ಸರ್ಕಾರ ಅಂದರೆ ಕೇಂದ್ರ ಸರ್ಕಾರ ಇದ್ದೇ ಇದೆ, ಹೀಗಾಗಿ ಧರ್ಮಸ್ಥಳವನ್ನು ನಂಬಿದ ಭಕ್ತರು ಆತಂಕ ಪಡುವ ಅಗತ್ಯ ಇಲ್ಲ ಅನ್ನುವಂಥ ಒಂದು ಸಂದೇಶವನ್ನು ರವಾನೆ ಮಾಡಿದರು. ಕೇವಲ ಧರ್ಮಸ್ಥಳಕ್ಕೆ ಬಿಜೆಪಿಯ ಕಾರ್ಯಕರ್ತರಷ್ಟೇ ಬಂದಿರಲಿಲ್ಲ, ಧರ್ಮಸ್ಥಳಕ್ಕೆ ಪ್ರತಿ ಬಾರಿ ಹೋಗುವಂತಹ, ಧರ್ಮಸ್ಥಳದ ಮಂಜುನಾಥನ ಮೇಲೆ ನಂಬಿಕೆ ಇರುವಂತಹ ಹಲವು ಭಕ್ತರು ಕೂಡ ರಾಜ್ಯಾದ್ಯಂತ ಬಂದು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೀತಿದೆ ಅನ್ನುವಂಥ ಒಂದು ಆರೋಪವನ್ನು ಮಾಡಿದ್ರು. ಜೊತೆಗೆ ಮುಂದಿನ ದಿನಗಳಲ್ಲಿ ಇದನ್ನು ಉನ್ನತ ಮಟ್ಟದ ತನಿಖೆ ಕೊಡಬೇಕು ಅನ್ನುವಂಥ ಒಂದು ಆಗ್ರಹವನ್ನು ಕೂಡ ಬಿಜೆಪಿ ನಾಯಕರು ಮಾಡಿದರು. ವೇದಿಕೆಯಲ್ಲಿದ್ದಂತಹ ಪ್ರಹ್ಲಾದ್ ಜೋಶಿ ಅವರು ಮುಂದಿನ ದಿನಗಳಲ್ಲಿ ಈ ಪ್ರಕರಣದಲ್ಲಿ ದೆಹಲಿ ಅಂದರೆ ಕೇಂದ್ರ ಸರ್ಕಾರದ ಸಂಸ್ಥೆ ಎಂಟ್ರಿ ಆಗುತ್ತೆ ಅನ್ನುವಂಥ ಒಂದು ಸಂದೇಶವನ್ನು ಕೂಡ ರವಾನೆ ಮಾಡಿ ಹೋದರು. ಇದೆಲ್ಲ ಚೆನ್ನಾಗೇ ಆಯಿತು. ಇಷ್ಟರ ಮಟ್ಟಿಗೆ ಬಿಜೆಪಿಯ ಸಮಾವೇಶವೂ ಕೂಡ ಸರಿಯಾಗಿತ್ತು, ಸಕ್ಸಸ್ಸು ಕೂಡ ಆಗಿತ್ತು. ಅಲ್ಪ ಸ್ವಲ್ಪ ಬೇರೆ ಬೇರೆಯವರು ಮಾತಾಡಲಿಲ್ಲ ಅನ್ನುವಂಥ ಒಂದು ಅಸಮಾಧಾನ ಇದ್ದೇ ಇತ್ತು. ಆದರೆ ಅದೆಲ್ಲದಕ್ಕಿಂತಲೂ ಹೊರತಾಗಿ ಒಂದು ಅರ್ಧ ಗಂಟೆಯಲ್ಲಿ ಭಾಳಷ್ಟು ದೊಡ್ಡ ಮಟ್ಟದ ಒಂದು ಮಿಸ್ಟೇಕನ್ನು ನಮ್ಮ ರಾಜ್ಯಾಧ್ಯಕ್ಷರು ಮಾಡಿದ್ರು ಅನ್ನುವಂಥ ಒಂದು ಚರ್ಚೆ ಅವತ್ತೇ ಶುರು ಮಾಡಿದ್ರು ಬಿಜೆಪಿಯ ಹಲವು ಮುಖಂಡರು ಹಾಗೂ ನಾಯಕರು.
BJP ಸಂಘಟನೆ ಮಾಡುವಲ್ಲಿ BJP ಯಾವುದಾದ್ರೂ ಒಂದು ಪ್ರತಿಭಟನೆಯನ್ನು ಕೈಗೆತ್ತಿಕೊಂಡಾಗ ಅದನ್ನು ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡೋದ್ರೆ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೋದು ಅನ್ನುವಂಥ ಒಂದು ಲೆಕ್ಕಾಚಾರ ಹಾಕೋದ್ರಲ್ಲಿ, ಅದನ್ನು ಯಶಸ್ವಿ ಮಾಡೋದ್ರಲ್ಲಿ ವಿಜೇಂದ್ರ ಹಲವು ಬಾರಿ ಸಕ್ಸಸ್ ಆಗಿದ್ದಾರೆ. ಧರ್ಮಸ್ಥಳದ ಪ್ರಕರಣದಲ್ಲಿ ಫಸ್ಟ್ ಪಾರ್ಟ್ ಚೆನ್ನಾಗಿತ್ತು, ಆದರೆ ಸೆಕೆಂಡ್ ಪಾರ್ಟ್ ಫ್ಲಾಪ್ ಆಯಿತು ಅನ್ನುವಂಥ ಒಂದು ಚರ್ಚೆ ಈಗ BJPಯ ಆಂತರಿಕ ಮಟ್ಟದಲ್ಲಿ ನಡೀತಾ ಇದೆ. ಆ ಸಮಾವೇಶ ಮುಗಿದ ತಕ್ಷಣ ಅವರು ನೇರವಾಗಿ ಅವತ್ತು ಸಂಜೆ ಹೋಗಿದ್ದು ಸೌಜನ್ಯ ಅವರ ಮನೆಗೆ, ಸೌಜನ್ಯ ಅವರ ತಾಯಿಯನ್ನು ಭೇಟಿ ಮಾಡಿ ಸಾಂತ್ವನ ಹೇಳಿ ನಿಮ್ಮ ಜೊತೆ ನಾವಿದ್ದೀವಿ ಅನ್ನುವಂತಹ ಒಂದು ಮಾತನ್ನು ಹೇಳಿದ್ರು. ಸೌಜನ್ಯ ತಾಯಿಗೆ ಸಾಂತ್ವನ ಹೇಳಿ ನೀವು ಒಂದು ವೇಳೆ ಮೇಲ್ಮನವಿ ಹೋಗಿದ್ದೆ ಆದರೆ ಅದರ ಖರ್ಚು ವೆಚ್ಚವನ್ನು ಭರಿಸೋದಕ್ಕೆ BJP ಸಿದ್ಧವಾಗಿದೆ ಅನ್ನುವಂತಹ ಒಂದು ಭರವಸೆಯನ್ನು ಕೊಟ್ಟು ಬಂದರು. ಆದರೆ ಇದು BJPಯ ಹಲವು ನಾಯಕರುಗಳಿಗೆ, ಅದರಲ್ಲೂ ಮಲೆನಾಡು ಮತ್ತು ಕರಾವಳಿ ಭಾಗದ ಹಲವು ನಾಯಕರುಗಳಿಗೆ ಇದು ಸಹಿಸ್ಕೊಳ್ಳೋದಕ್ಕೆ ಆಗ್ತಿಲ್ಲ. ಅವ್ರು ಹೇಳ್ತಿರೋದ್ರಲ್ಲೂ ಕೂಡ ನಿಜ ಇದೆ. ಯಾಕಂತ ಹೇಳಿದ್ರೆ ಅಲ್ಲಿ ಧರ್ಮಸ್ಥಳದ ಪ್ರಕರಣವೇ ಬೇರೆ, ಸೌಜನ್ಯ ಅವರ ಪ್ರಕರಣವೇ ಬೇರೆ. ಅವತ್ತು ಸೌಜನ್ಯ ಅವರ ಮನೆಗೆ ಹೋಗಬಾರ್ದಾಗಿತ್ತು. ಯಾಕಂತ ಹೇಳಿದ್ರೆ ಈ ಧರ್ಮಸ್ಥಳದ ಬುರುಡೆ ಪ್ರಕರಣದ ಹಿಂದೆ ಮುಂದೆ ಆಗಿಂದಾಗೆ ಚರ್ಚೆಗೆ ಬರ್ತಾ ಇರುವಂಥದ್ದು ಕೂಡ ಸೌಜನ್ಯ ಅವರ ಕೊಲೆ ಪ್ರಕರಣ, ಈ ಸೌಜನ್ಯ ಅವರ ಮೇಲೆ ನಡೆದಂತಹ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣ. ಇಂಥ ಸಂದರ್ಭದಲ್ಲಿ ನಾವು ಒಂದು ಕಡೆ ಧರ್ಮಸ್ಥಳದ ಪರ ಇದ್ದೀವಿ ಅಂತ ಹೋಗಿ ಸಮಾವೇಶ ಮಾಡಿ ಆ ಸಮಾವೇಶ ಸಕ್ಸಸ್ ಆದಂಥ ಒಂದು ಸಂದರ್ಭದಲ್ಲಿ ಸಂಜೆ ಹೋಗಿ ಸೌಜನ್ಯ ಅವರ ಮನೆಗೆ ಭೇಟಿ ಕೊಟ್ಟಿದ್ದು, ಸೌಜನ್ಯ ಅವರ ತಾಯಿಯನ್ನು ಭೇಟಿ ಮಾಡಿದ್ದು, ಸೌಜನ್ಯ ಅವರ ತಾಯಿ ಅವತ್ತು ಅಕ್ಷರಶಃ ಕಣ್ಣೀರು ಹಾಕಿದ್ದು, ಇದರ ನನ್ನ ಮಗಳ ಸಾವಿನ ಹಿಂದೆ ನನ್ನ ಮಗಳನ್ನು ಯಾವ ರೀತಿಯಾಗಿ ಕಿಡ್ನಾಪ್ ಮಾಡಿದ್ರು, ಯಾವ ರೀತಿಯಾಗಿ ಅವತ್ತು ಕೊಲೆ ಆಯಿತು, ಈ ವಿಚಾರಗಳನ್ನು ಬಹಿರಂಗವಾಗಿ ಹೇಳ್ಕೊಂಡಿದ್ದು, ಇವು BJPಗೆ ಡ್ಯಾಮೇಜ್ ಆದವು. ಅದು ಪಕ್ಷಕ್ಕೆ ಆದಂತಹ ಇಮೇಜ್ಗಿಂತಲೂ ಕೂಡ ಹೆಚ್ಚು ಡ್ಯಾಮೇಜ್ ಮಾಡಿದೆ ಅನ್ನುವಂಥ ಒಂದು ಚರ್ಚೆಯನ್ನು ಸದಾನಂದ ಗೌಡರು ಶುರು ಮಾಡಿದ್ದಾರೆ. ಅದೇ ರೀತಿ ಆ ಭಾಗದ ಹಿರಿಯ ನಾಯಕರಾದಂತಹ ಸುನಿಲ್ ಕುಮಾರ್ ಅವರು ಕೂಡ ಶುರು ಮಾಡಿದ್ದಾರೆ. ಇನ್ನು 1.5 ವರ್ಷ ವಿಜೇಂದ್ರ ಅವರೇ BJPಯ ರಾಜ್ಯಾಧ್ಯಕ್ಷ. ಈಗ 1.5 ವರ್ಷವನ್ನು ಕಂಪ್ಲೀಟ್ ಮಾಡಿರುವಂತಹ ವಿಜೇಂದ್ರ ಅವರು ಇನ್ನೂ 1.5 ವರ್ಷದ ಮಟ್ಟಿಗೆ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರೆ ಅನ್ನುವಂಥ ಒಂದು ಚರ್ಚೆ ಈಗ ದೆಹಲಿಯ ಹೈಕಮಾಂಡ್ ಮಟ್ಟದಲ್ಲಿ ನಡೀತಾ ಇದೆ. ಯಾಕಂತ ಹೇಳಿದ್ರೆ ಈಗ 1.5 ವರ್ಷ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದಂತಹ ವಿಜೇಂದ್ರ ಅವರನ್ನು ಬದಲಿಸಿದ್ರೆ ಬೇರೆ ಬೇರೆ ಸಂದೇಶಗಳು ರವಾನೆ ಮಾಡ್ತವೆ. ಈಗ ರಾಜ್ಯಾದ್ಯಂತ ವಿಜೇಂದ್ರ ಅವರ ಜೊತೆ ಯುವ ಕಾರ್ಯಕರ್ತರಿದ್ದಾರೆ, ಯುವ ನಾಯಕರುಗಳಿದ್ದಾರೆ, ಯುವ ಮುಖಂಡರುಗಳಿದ್ದಾರೆ. ಜೊತೆಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ಯಡಿಯೂರಪ್ಪ ಅವರ ವರ್ಚಸ್ಸನ್ನು ಮುಂದಿನ ದಿನಗಳಲ್ಲಿ ವಿಜೇಂದ್ರ ಅವರು ಎನ್ಕ್ಯಾಶ್ ಮಾಡ್ತಾರೆ. ಈ ಶಕ್ತಿ ಸೋಮಣ್ಣ ಅವ್ರಿಗಿಲ್ಲ, ಅದೇ ರೀತಿ ಬೇರೆ ಬೇರೆ ನಾಯಕರು ಕೂಡ ಇಲ್ಲ. ಸುನಿಲ್ ಕುಮಾರ್ ಅವರು ಕರಾವಳಿಯನ್ನು ಹೊರತುಪಡಿಸಿದರೆ ಬೇರೆಲ್ಲೂ ಕೂಡ ಅವರು ಆ ಕಡೆ ಅಹಿಂದ ನಾಯಕರಾಗಿ ಕೂಡ ಗುರುತಿಸ್ಕೊಳ್ಳಿಲ್ಲ. ಅದೇ ರೀತಿ BJPಯ ದೊಡ್ಡ ಮಟ್ಟದ ನಾಯಕರಾಗಿ ಕೂಡ ಗುರುತಿಸ್ಕೊಳ್ತಾ ಇಲ್ಲ. ಹೀಗಾಗಿ ಕೇವಲ ಕರಾವಳಿ ಭಾಗದ ಒಂದೆರಡು ಜಿಲ್ಲೆಗೆ ಮಾತ್ರ ಸೀಮಿತರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ವಿಜೇಂದ್ರ ಅವರನ್ನ ಬದಲಾವಣೆ ಮಾಡೋದು ಬೇಡ, ವಿಜೇಂದ್ರ ಅವರನ್ನ ಇನ್ನು 1.5 ವರ್ಷ ಮುಂದುವರಿಸೋಣ, ಅಲ್ಲಿಗೆ ಚುನಾವಣೆ ಸಮೀಪಕ್ಕೆ ಬರುತ್ತೆ, ಆಗ ನಾವು ನೋಡೋಣ ಅನ್ನುವಂಥ ಒಂದು ಚರ್ಚೆಯನ್ನ ದೆಹಲಿಯ ಹೈಕಮಾಂಡ್ ಮಟ್ಟದಲ್ಲಿ ನಡೀತಾ ಇದೆ. ಕಳೆದ 20 ದಿನಗಳಿಂದಲೂ ಕೂಡ ರಾಜ್ಯ ಬಿಜೆಪಿಯ ಅಧ್ಯಕ್ಷರನ್ನ ಬದಲಾವಣೆ ಮಾಡಲೇಬೇಕು ಅಂತ ಒಂದು ಕಡೆ ರೆಬಲ್ಸ್ ಹಾಗೂ ಟೀಮ್, ಮತ್ತೊಂದು ಕಡೆ ತಟಸ್ಥರ ಬಣವೂ ಕೂಡ ಆ ರೀತಿಯಾದಂಥ ಒಂದು ಸರ್ಕಸನ್ನು ಅಮಿತ್ ಶಾ, JP Nadda ಅವರನ್ನು ಭೇಟಿ ಮಾಡಿ ಬಹಳಷ್ಟು ಚರ್ಚೆಗಳನ್ನು ಮಾಡಿದ್ರು. ರಾಜ್ಯದಲ್ಲಿ ಯಡಿಯೂರಪ್ಪ ಮತ್ತು ವಿಜೇಂದ್ರ ಅವರನ್ನು ನೆಗ್ಲೆಕ್ಟ್ ಮಾಡಿದ್ದೆ ಆದರೆ ಪಕ್ಷವನ್ನು ಸಂಘಟನೆ ಮಾಡುವಂಥ ಒಂದು ಶಕ್ತಿ ಸಾಮರ್ಥ್ಯ ಇವರಿಗೆ ಇದೆಯಾ? ನಾವು ಅವರನ್ನು ನೆಗ್ಲೆಕ್ಟ್ ಮಾಡಿ ಪಕ್ಷವನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತಾ? ಇವರನ್ನೇ ಕೇಳಿದಾಗ ಹಾಗಾದರೆ ನಿಮ್ಮ ಮಟ್ಟದಲ್ಲಿ ಯಾರು ಜವಾಬ್ದಾರಿ ತೆಗೆದುಕೊಳ್ತೀರಾ, ನಾಳೆ ಬೆಳಗ್ಗೆ ಏನಾದರೂ ಹೆಚ್ಚು ಕಡಿಮೆ ಆದಾಗ ನೀವು ಅದರ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸ್ಕೊಳ್ತೀರಾ ಅನ್ನುವಂಥ ಒಂದು ಪ್ರಶ್ನೆಗಳನ್ನು ಕೇಳಿದಾಗ ಅವತ್ತು ಕೂಡ ಇವರು ಎಲ್ಲರೂ ಜಪ ಮಾಡಿದ್ದು ಕೇವಲ ಸಾಮೂಹಿಕ ನಾಯಕತ್ವ. ಈ ಹಿನ್ನೆಲೆಯಲ್ಲಿ ಇನ್ನು 1.5 ವರ್ಷಗಳ ಕಾಲ ವಿಜೇಂದ್ರ ಅವರನ್ನೇ ಮುಂದುವರಿಸಬೇಕು ಅನ್ನುವಂಥ ಒಂದು ಚಿಂತನೆಯನ್ನ ಗಂಭೀರವಾಗಿ ಬಿಜೆಪಿಯ ಹೈಕಮಾಂಡ್ ಮಾಡ್ತಾ ಇದೆ ಅಂತೆ. ಎರಡೂ ರಾಷ್ಟ್ರೀಯ ಪಕ್ಷಗಳು ಕೂಡ ಧರ್ಮಸ್ಥಳದ ವಿಚಾರದಲ್ಲಿ ಕ್ರೆಡಿಟ್ ಪಾಲಿಟಿಕ್ಸ್ ಅನ್ನ ಶುರು ಮಾಡಿದವೆ. ಆದರೆ ಈ ನಡುವೆ ಪ್ರಾದೇಶಿಕ ಪಕ್ಷವಾಗಿರುವಂತಹ JDS ಕೂಡ ಒಂದು ಕಡೆ ರಾಷ್ಟ್ರೀಯ ಮಟ್ಟದಲ್ಲಿ ಯಾವ ರೀತಿಯಾದಂತಹ ಹೆಜ್ಜೆಯನ್ನು ಇಡಬೇಕೋ ಆ ಹೆಜ್ಜೆಯನ್ನು ಮಾಜಿ ಮುಖ್ಯಮಂತ್ರಿ ಹಾಲಿ ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರು ಇಟ್ಟಿದ್ದಾರೆ. ಅದೇ ರೀತಿ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಧರ್ಮಸ್ಥಳ ಚಲೋ ಮಾಡಿ ಎಲ್ಲ ಶಾಸಕರನ್ನ, ಮಾಜಿ ಶಾಸಕರನ್ನ, JDS ಮುಖಂಡರನ್ನ ಕರೆದುಕೊಂಡೋಗಿ ಶಕ್ತಿ ಪ್ರದರ್ಶನ ಮಾಡಿದ್ದಾರೆ. ಧರ್ಮಸ್ಥಳ ಕ್ರೆಡಿಟ್ ಪಾಲಿಟಿಕ್ಸ್ಗೆ ಪ್ರಾದೇಶಿಕ ಪಕ್ಷ JDS entry. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಂದ ಅಮಿತ್ ಶಾ ಭೇಟಿ. ಪ್ರಾದೇಶಿಕ ಪಕ್ಷವಾದಂತಹ ಜಾತ್ಯತೀತ ಜನತಾದಳ ಅಂದರೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಹಾಗೂ ನಿಖಿಲ್ ಕುಮಾರಸ್ವಾಮಿ ಇಬ್ಬರು ಕೂಡ ತಮ್ಮ ಪಕ್ಷದ ನಿಲುವೇನು, ತಾವು ತಮ್ಮ ನಿರ್ಧಾರಗಳೇನು ಅನ್ನುವಂಥದ್ದನ್ನು ಈ ವಾರ ಬಹಳಷ್ಟು ಸ್ಪಷ್ಟವಾಗಿ JDS ಕಾರ್ಯಕರ್ತರಿಗೆ ರವಾನೆ ಮಾಡಿದ್ದಾರೆ. ಹೀಗಾಗಿ ಧರ್ಮಸ್ಥಳಕ್ಕೆ ಅಂದರೆ ಕಳೆದ ಭಾನುವಾರ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ JDS ಶಾಸಕರು, ಮಾಜಿ ಶಾಸಕರು, ಮುಖಂಡರುಗಳ ಆದಿಯಾಗಿ ಎಲ್ಲರೂ ಕೂಡ ಬಸ್ ಮೂಲಕ ಪ್ರಯಾಣ ಮಾಡಿ ಧರ್ಮಸ್ಥಳದ ಜೊತೆ ನಾವಿದ್ದೀವಿ ಅನ್ನುವಂಥ ಒಂದು ಸಂದೇಶವನ್ನು ರವಾನೆ ಮಾಡಿದ್ರು. ಧರ್ಮಾಧಿಕಾರಿಗಳನ್ನು ಭೇಟಿ ಮಾಡಿದಂತಹ ನಿಖಿಲ್ ಕುಮಾರಸ್ವಾಮಿ ಅವರು JDS Dharmasthala ಹಾಗೂ ಮಂಜುನಾಥನ ಜೊತೆ ಇದೆ ಅನ್ನುವಂಥ ಒಂದು ಸಂದೇಶವನ್ನು ರವಾನೆ ಮಾಡಿದರು. ಅದಾದ ಬಳಿಕ ಮಾಜಿ ಮುಖ್ಯಮಂತ್ರಿ ಹಾಲಿ ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರು ಅಮಿತ್ ಶಾ ಅವರನ್ನು ಭೇಟಿ ಮಾಡಿದ್ದಾರೆ. ಅಮಿತ್ ಶಾ ಅವರನ್ನು ಭೇಟಿ ಮಾಡಿ ಸುದೀರ್ಘವಾಗಿ 1 ಗಂಟೆಗಳ ಕಾಲ ಚರ್ಚೆ ಮಾಡಿದ್ದಾರೆ. ಧರ್ಮಸ್ಥಳ ತಲೆಬುರುಡೆ ಪ್ರಕರಣದಲ್ಲಿ ಯಾವ ರೀತಿಯಾಗಿ ರಾಜ್ಯದಲ್ಲಿ ರಾಜಕೀಯ ನಡೀತಾ ಇದೆ, ಇದರ ಹಿಂದೆ ಎಷ್ಟು ಮಟ್ಟಿಗೆ ಷಡ್ಯಂತ್ರ ಇದೆ, ಜಾತ್ಯತೀತ ಜನತಾದಳ ಪಕ್ಷದ ಮುಖಂಡರುಗಳು ಏನು ಹೇಳಿದ್ದಾರೆ, ನನ್ನ ಬಳಿ ಯಾವ ಮಾಹಿತಿ ಇದೆ, ಈ ತಲೆಬುರುಡೆ ಎಲ್ಲಿಂದ ಬಂತು, ಇದು NIA ತನಿಖೆಗೆ ಮಾಡೋದಕ್ಕೆ ಯಾವ ರೀತಿಯಾದಂಥ ಅವಕಾಶಗಳು ಇದ್ದಾವೆ, ಯಾವ ರೀತಿಯಾಗಿ ಗಂಭೀರವಾಗಿ ತೆಗೆದುಕೊಳ್ಬೇಕು, ಈ ವಿಚಾರಗಳನ್ನು ಮನದಟ್ಟು ಮಾಡುವಂತಹ, ಮನವರಿಕೆ ಮಾಡಿಕೊಡುವಂತಹ ಒಂದು ಕೆಲಸವನ್ನು ಮಾಜಿ ಮುಖ್ಯಮಂತ್ರಿ ಹಾಲಿ ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರು ಅಮಿತ್ ಶಾ ಅವರಿಗೆ ಮಾಡಿಕೊಟ್ಟು ಬಂದಿದ್ದಾರೆ. 1 ಗಂಟೆಗಳ ಕಾಲ ಸುದೀರ್ಘ ಚರ್ಚೆಯಲ್ಲಿ ಕೇವಲ ಧರ್ಮಸ್ಥಳ ಪ್ರಕರಣಕ್ಕೆ ಅಷ್ಟೇ ಸೀಮಿತವಾಗಿರಲಿಲ್ಲ, ಬೇರೆ ಬೇರೆ ರಾಜಕೀಯ ವಿಚಾರಗಳು ಕೂಡ ಚರ್ಚೆ ಆಗಿದ್ದಾವೆ. ಈಗ ರಾಜ್ಯ JDS ಅಲ್ಲಿ ಚರ್ಚೆ ಆಗ್ತಿರೋದು ಏನಂತ ಹೇಳಿದ್ರೆ, ಸಂಪೂರ್ಣ ಪಕ್ಷ ಸಂಘಟನೆಯ ಜವಾಬ್ದಾರಿಯನ್ನ ನಿಖಿಲ್ ಕುಮಾರಸ್ವಾಮಿ ಅವರ ಹೆಗಲಿಗೆ ಮಾಜಿ ಪ್ರಧಾನಿ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಅವರು ಕೊಟ್ಟಿದ್ದಾರೆ. ಹೀಗಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಫುಲ್ ಆಕ್ಟಿವ್ ಆಗಿದ್ದಾರೆ. ಈಗಾಗಲೇ ಒಂದು ಬಾರಿ ಇಡೀ ರಾಜ್ಯವನ್ನು ಸುತ್ತಿ ಸಂಘಟನೆಯನ್ನು ಹೆಚ್ಚು ಮಾಡುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಸದಸ್ಯತ್ವ ಅಭಿಯಾನವನ್ನು ಸಕ್ಸಸ್ಫುಲ್ ಆಗಿ ಮಾಡಿ ಅದರ ಒಂದು ಕ್ರೆಡಿಟ್ ಅನ್ನು ಕೂಡ ಪಡ್ಕೊಂಡಿದ್ದಾರೆ. ಈ ನಡುವೆ ಮತ್ತೊಮ್ಮೆ ನೆರೆ ಆಗಿರುವಂತಹ, ಮಳೆ ಹೆಚ್ಚು ಆಗಿರುವಂತಹ, ಹಾನಿಗೀಡಾಗಿರುವಂತಹ ಪ್ರದೇಶಗಳಿಗೆ ಭೇಟಿ ಕೊಡೋದಕ್ಕೆ ಮುಂದಾಗಿದ್ದಾರೆ. ದೇವೇಗೌಡರೇ ಸ್ವತಃ ಕರೆದು ನೀನು ಹಿಂಗಲ್ಲ ಈಗ ಹೋಗ್ಬೇಕು ಅನ್ನುವಂಥ ಒಂದು ಸಲಹೆ ಮತ್ತು ಮಾರ್ಗದರ್ಶನವನ್ನು ಕೊಟ್ಟ ಬಳಿಕ ಅವರು ತಮ್ಮ ಒಂದು ರೂಟ್ ಮ್ಯಾಪನ್ನು, ತಮ್ಮ ಜೊತೆ ಇರುವಂತಹ ಮುಖಂಡರುಗಳನ್ನು ಕೂಡ ಹೆಚ್ಚು ಮಾಡಿಕೊಂಡು ಹೋಗುವಂತಹ ಒಂದು ಕೆಲಸವನ್ನು ಮಾಡಿದರು. ಈಗ ಎರಡನೇ ಬಾರಿಗೆ ಅವರು ರಾಜ್ಯ ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ, ನೆರೆ ಪ್ರದೇಶಗಳಿಗೆ ಭೇಟಿ ಕೊಡೋದಕ್ಕೆ ಹೋಗ್ತಾ ಇದ್ದಾರೆ. ಎಲ್ಲಿ ಹೆಚ್ಚು ಮಳೆ ಆಗಿದೆಯೋ, ಎಲ್ಲಿ ಹೆಚ್ಚು ಹಾನಿಯಾಗಿದೆಯೋ, ಎಲ್ಲಿ ರೈತರಿಗೆ ಸಂಕಷ್ಟಗಳು ಬಂದಿದಾವೋ, ಸಮಸ್ಯೆಗಳಾಗಿದೆಯೋ ಅಲ್ಲಿ ಭೇಟಿ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಆಗ ಅವ್ರ ಜೊತೆ ದೊಡ್ಡ ನಾಯಕರು ಕೂಡ ಇರಬೇಕು ಅನ್ನುವಂಥ ಒಂದು ಸಂದೇಶ ಮತ್ತು ಸೂಚನೆಗಳು ಕೂಡ ಬಂದಿದ್ದಾವೆ. ಈಗ ರಾಜ್ಯ ಕಾಂಗ್ರೆಸ್ ಆರೋಪ ಮಾಡ್ತಾ ಇದೆ, ಕೇವಲ ನಿಖಿಲ್ ಕುಮಾರಸ್ವಾಮಿ ಅವರು ಮಾತ್ರ ಯಾಕೆ ಪ್ರವಾಸ ಹೋಗ್ತಾ ಇದ್ದಾರೆ, GT ದೇವೇಗೌಡರನ್ನ ಅಲ್ಲಿ ಬಿಟ್ಟರು, ಈ ಹಿಂದೆ ಇಬ್ರಾಹಿಮನ್ನ ಕರ್ಕೊಂಡೋಗಿ ನಡುದಾರಿಯಲ್ಲಿ ಬಿಟ್ಟೋದ್ರು, ಈ ಹೇಳಿಕೆಗಳನ್ನ ಕಾಂಗ್ರೆಸ್ ನಾಯಕರು ಕೊಟ್ಟಿದ್ದಾರೆ. ಇದೆಲ್ಲದಕ್ಕೂ ತಲೆ ಕೆಡಿಸ್ಕೊಳ್ಳದೆ ನಿಖಿಲ್ ಕುಮಾರಸ್ವಾಮಿ ಅವರು ಎರಡನೇ ಬಾರಿಗೆ ರಾಜ್ಯ ಸುತ್ತೋದಕ್ಕೆ ರೆಡಿಯಾಗಿದ್ದಾರೆ. ಒಟ್ಟಾರೆ ಮೂರು ಪಕ್ಷದಲ್ಲೂ ಕೂಡ ಕಳೆದ ವಾರ ಬಿರುಸಿನ ಧರ್ಮಸ್ಥಳದ ತಲೆಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕ್ರೆಡಿಟ್ ಪಾಲಿಟಿಕ್ಸ್ ಜೋರಾಗಿ ನಡೆದಿದೆ. ಈ ನಡುವೆ ಪ್ರಾದೇಶಿಕ ಪಕ್ಷ ಭಾಳಷ್ಟು ದೊಡ್ಡ ಮಟ್ಟದ ಕ್ರೆಡಿಟ್ ತೆಗೆದುಕೊಳ್ಳೋದಕ್ಕೆ ಒಂದು ಕಡೆ ಧರ್ಮಸ್ಥಳಕ್ಕೂ ಚಲೋ ಮಾಡ್ತು. ಅದೇ ರೀತಿ ದೆಹಲಿ ಮಟ್ಟದಲ್ಲಿ ಅಮಿತ್ ಶಾ ಅವರನ್ನು ಕುಮಾರಸ್ವಾಮಿ ಅವರು ಭೇಟಿ ಮಾಡಿ NIA ತನಿಖೆಗೆ ಒತ್ತಾಯ ಮಾಡಿದ್ರು. ಹೀಗಾಗಿ ಈ ವಾರ ಏನೆಲ್ಲ ಡೆವಲಪ್ಮೆಂಟ್ ಆಗ್ತವೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗುತ್ತೆ. ಇದಾಗಿತ್ತು ಈ ವಾರದ ಆಫ್ the record ವಿಶೇಷ ಕಾರ್ಯಕ್ರಮ. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.